ಗೋಕಳ್ಳರ ಅಟ್ಟಹಾಸಕ್ಕೆ ಕಾಂಗ್ರೆಸ್ನಲ್ಲಿರುವ ಹಿಂದೂಗಳು ನೊಂದಿದ್ದಾರೆ ಎಂದು ಹಿಂದೂ ಮುಖಂಡ ಅರುಣ್ ಕುಮಾರ್ ಪುತ್ತಿಲ ಹೇಳಿದ್ದಾರೆ. ಉಪ್ಪಿನಂಗಡಿ ಕಡಂಬುವಿನಲ್ಲಿ ನಡೆದ ಗೋಮಾತಾ ಸಂರಕ್ಷಣಾ ಚಳವಳಿ ಉದ್ದೇಶಿಸಿ ಮಾತನಾಡಿದ ಅರುಣ್ ಕುಮಾರ್ ಪುತ್ತಿಲ ಅವರು, ಗೋಕಳ್ಳರ ಅಟ್ಟಹಾಸ ಇಂದು ಮಿತಿ ಮೀರುತ್ತಿದೆ. ಇದರಿಂದ ಇಡೀ ಹಿಂದೂ ಸಮಾಜ ಬೇಸತ್ತು ಹೋಗಿದೆ. ಗೋಕಳ್ಳರ ಹೆಸರಿನಲ್ಲಿ ಯಾರನ್ನೋ ಪೊಲೀಸರು ಬಂಧಿಸಿದ್ದಾರೆ. ನಮಗೆ ನೈಜ ಆರೋಪಿಗಳ ಬಂಧನವಾಗಬೇಕು ಎಂದವರು ಆಗ್ರಹಿಸಿದ್ದು, ಈ ಪ್ರಕರಣದ ಹಿಂದೆ ಸ್ಥಳೀಯರ ಕೈವಾಡವಿದೆ. ಇಂತಹ ಘಟನೆಗಳು ಹೀಗೆ ಮುಂದುವರಿದ್ರೆ ಹಿಂದೂ ಸಮಾಜ ತಕ್ಕ ಉತ್ತರ ನೀಡಲಿದೆ ಎಂದು ಪುತ್ತಿಲ ಎಚ್ಚರಿಸಿದ್ದಾರೆ.
ಮನೆಯಲ್ಲಿ ನಡೆದಿರತಕ್ಕಂತಹ ಗೋವಿನ ಅಪಹರಣ ಮತ್ತು ಅವರ ಮನೆಯ ಎದುರುಗಡೆಯೇ ಅದನ್ನ ಹತ್ಯೆ ಮಾಡಿ ಮಾಂಸ ಮಾಡಿರತಕ್ಕಂತಹ ಘಟನೆಯ ವಿರುದ್ಧ ಇವತ್ತು ಚಳುವಳಿ ಆರಂಭಗೊಂಡಿದೆ. ರಾಮ ಮತ್ತು ಆಂಜನೇಯರ ಆ ಮಂದಿರದ ಎದುರುಗಡೆ ನಾವೆಲ್ಲ ಇವತ್ತು ಸಂಕಲ್ಪವನ್ನ ಮಾಡಿದ್ದೇವೆ. ಈ ಹೋರಾಟ ಇವತ್ತು ಆರಂಭ ಆಗಿದೆ. ಇದು ಅಂತಿಮವಾಗತಕ್ಕಂತಹ ಸಂದರ್ಭದಲ್ಲಿ ಯಾರು ಈ ಜಿಲ್ಲೆಯಲ್ಲಿ ಗೋಹತ್ಯೆಗೆ ಪ್ರೇರೇಪಣೆಯನ್ನು ಕೊಡ್ತಾರ, ಯಾರು ಈ ಜಿಲ್ಲೆಯಲ್ಲಿ ಗೋಹತ್ಯೆಯನ್ನ ಮಾಡತಕ್ಕಂತಹ ವ್ಯವಸ್ಥೆ ಅಡಿಯಲ್ಲಿ ಜೋಡಿಸಿಕೊಂಡಿರತಕ್ಕಂತಹ ಎಲ್ಲ ಮತಾಂಧರನ್ನ ಬಂಧನ ಮಾಡಬೇಕು ಮತ್ತು ಅವರನ್ನ ಜೈಲಿಗೆ ಕಳಿಸತಕ್ಕಂತಹ ವ್ಯವಸ್ಥೆ ಪೊಲೀಸ್ ಇಲಾಖೆಯಿಂದ ಆಗಬೇಕು ಅಂತಕ್ಕಂತಹ ಆಗ್ರಹದ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮ ಆಗಿದೆ, ಚಳುವಳಿ ಆರಂಭಗೊಂಡಿದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಎಲ್ಲಿಯವರೆಗಿನ ಮಾನಸಿಕತೆ ಹಿಂದೂಗಳಲ್ಲಿ ಬಂದಿದೆ ಅಂತೇಳಿ ಆದ್ರೆ ಇವತ್ತು ಜನಪ್ರತಿನಿಧಿಗಳು.